ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು 7 Days Voice News YouTube channel, Davanagere. ಧರೆಗಿಳಿದ ನಕ್ಷತ್ರಗಳ ಸಂಭ್ರಮ. ಧರೆಗಿಳಿದ ನಕ್ಷತ್ರಗಳು ಯಾರು ಅಂತ ಅಂದ್ಕೊಂಡಿದ್ದೀರಾ? ನೋಡಿ, ಇದೇ ಮಕ್ಕಳು. ಈ ಮಕ್ಕಳು ಅಂಗವಿಕಲರ ಆಗದೆ ಹೋದ್ರೂ ಬುದ್ಧಿಯಲ್ಲಿ ಸ್ವಲ್ಪ ಮಂದತೆ, ಬುದ್ಧಿಮಾಂದ್ಯ. ಇವರನ್ನು ಹೀಗೆ ಬಿಟ್ಟರೆ ಈ ಮಕ್ಕಳು ಇನ್ನೊಂದಿಷ್ಟು ಬುದ್ಧಿಮಾಂದ್ಯರಾಗ್ತಾರೆ. ಅದಕ್ಕೋಸ್ಕರನೇ ಈ ಮಕ್ಕಳನ್ನು ವಿಶೇಷವಾಗಿ ಶಿಕ್ಷಣ ಕೊಡುವಂಥ ವ್ಯವಸ್ಥೆ ಮಾಡಿರ್ತಕ್ಕಂಥ ಒಂದು ಶಾಲೆ. ಈ ಶಾಲೆ ದಾವಣಗೆರೆಯ ಜೆ.ಎಚ್. ಪಟೇಲ್ ಬಡಾವಣೆಯಲ್ಲಿ ಸತತ ಪ್ರತಿ ವರ್ಷ ವಾರ್ಷಿಕೋತ್ಸವ ಮಾಡ್ತಾರೆ. ಆ ಶಾಲೆಯ ವಾರ್ಷಿಕೋತ್ಸವದ ಕಾರ್ಯಕ್ರಮ ಇದು.
ಶಶಾಂಕ್ ಹಾಗೂ ಶ್ರೇಯಾಂಕ್, ಈ ಕುಟುಂಬ ಒಂದು ಹಿಂಗಿರುತ್ತೆ ಅನ್ನೋದೇ ನಮಗೆ ನೋಡ್ಲಿಕ್ಕೆ ಪುಣ್ಯ ಅನ್ಕೋತೀವಿ. ಈಗೂ ಒಂದು ಪುಣ್ಯ ಆಗಿದೆ. ಯಾಕೆಂದ್ರೆ ನಾವು ಇವತ್ತು ಮಕ್ಕಳಿಗೆ ನಾವು ನೋಡ್ತಿರೋ ಒಂದು ತಾತ್ಸಾರ ಮನೋಭಾವನೆ ಅವ್ರನ್ನ ಇನ್ನೂ ಕುಂಠಿತಗೊಳಿಸುತ್ತೆ, ಇನ್ನೂ ಕುಂಠಿತಗೊಳಿಸುತ್ತೆ. ಗುರುರಾಜ್ ಪಾಟೀಲ್ ಅವರು ಹೇಳಿದಂಗೆ ನಾವು ಪ್ರತಿಯೊಬ್ಬರು ಇವತ್ತು ಅದೇ ಪ್ರೀತಿ ಕನಿಕರದಿಂದ ನೋಡಿದ್ರೆ ಆ ಮಕ್ಕಳಲ್ಲಿ ಏನು ಜ್ಞಾನ ಇರುತ್ತೆ, ಆ ಜ್ಞಾನ ಖಂಡಿತವಾಗ್ಲೂ ಕೂಡ ನಾವು ಪೋಷಕರಾಗಿ ಅಥವಾ ಶಿಕ್ಷಕರಾಗಿ ಕೂಡ ಅದನ್ನ
ಎಲ್ಲರೂ ಸಮಾಜದಲ್ಲಿ ಎಲ್ಲರೂ ಇದನ್ನ ಒಂದು ಅವೇರ್ನೆಸ್ ಆಗಿ ತಗೊಂಡು ಇದನ್ನ ಇಲ್ಲಿ ಕಡಿಮೆ ಮಾಡ್ಬೋದು ಅನ್ನುವಂಥದ್ದು. ಈಗ ಆಲ್ರೆಡಿ ಆಗಿರುವಂಥ ಸಮಸ್ಯೆಗಳನ್ನು ನಾವು ಎದುರಿಸ್ಬೇಕಾಗಿರೋದು ಬರೀ ಪೇರೆಂಟ್ಸ್ ಅಷ್ಟೇ ಅಲ್ಲ, ಇದು ಸಮಾಜದ ಒಂದು ಸಮಾಜಕ್ಕೂ ಸಹಿತ ಸಂಬಂಧಪಟ್ಟಿರುವಂಥ ವಿಷಯ. ಇಂಥ ಮಕ್ಕಳನ್ನ ನಾವು ಅವರು ಎಷ್ಟು ಟೀಚರ್ಸ್ ಆಗಿರ್ಬೋದು, ಇಂಥ ಶಾಲೆ ಆಗಿರ್ಬೋದು, ಈ ಸುಂದರವಾಗಿ ವಾತಾವರಣದಲ್ಲಿ.
ಪ್ರಮಾಣ ಪತ್ರ ವಿತರಣೆ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರು ನಮ್ಮ ಮಕ್ಕಳಿಗೆ ಬಹುಮಾನ ನೀಡುವುದರ ಮೂಲಕ ಪ್ರೋತ್ಸಾಹ.
ಕ್ಲಾಪ್ಸ್ ಹಾಕ್ರಿ ಅವ್ರಿಗೆ, ಕ್ಲಾಪ್ಸೇ ಖುಷಿ ಅವ್ರಿಗೆ, ಬೇರೆ ಏನಿಲ್ಲ.
Meter running race first, 200 meter running race first, Lemon and spoon second, book balance third, single leg race first.
जब लाइफ हो आउट ऑफ कंट्रोल, होठों को करके गोल, होठों को करके गोल, सीटी बजा के बोल। लाइफ हो आउट ऑफ कंट्रोल, होठों को करके गोल।